ಲೋಕಾಯಕ್ತ ರೇಡ್ ಆಗಿದೆ ಸರ್ ಬಳ್ಳಾರಿ ಆಸ್ಪಟಲ್ ಮೇಲೆ. ಲೋಕ ಆಗಿದೆ ಸರ್. ಈಗ ನಾವು ನೋಡಪ್ಪ. ನಾಲ್ಕು ಜನ ಮಹಿಳೆಯರು ಬಾಣಂತಿಯರು. ಈಗ ಇಲ್ಲಿ ಆಗಿದೆ. ನಾಲ್ಕು ಜನ ಸತ್ತಾಗ ಒಂದು ಮೀಟಿಂಗ್ ಮಾಡಿದ್ವಿ. ಕ್ಯಾಬಿನೆಟ್ ಚರ್ಚೆ ಮಾಡಿದ್ದೀವಿ ಇವತ್ತು मिनिस्टर ಹೋಗ್ತಾ ಇದ್ದಾರೆ ಅಲ್ಲಿಗೆ. ಅ ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಕೂಡ ಹೋಗ್ತಾ ಇದ್ದಾರೆ ಅದು ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದು ನಾವು ಒಂದು ಔಷಧಿ ಅದು ಸರಿ ಇಲ್ಲ ಅದರಿಂದ ಆಗಿದೆ ಅಂತಕ್ಕಂಥದ್ದು ಮಾಡಿ ಇವನ್ನ ಸಸ್ಪೆಂಡ್ ಮಾಡಿದ್ದು ಯಾರನ್ನ ಕಂಟ್ರೋಲ್ ಸಸ್ಪೆಂಡ್ ಮಾಡಿ ಅವ್ರು ಯಾರು ಔಷಧಿ ಸಪ್ಲೈ ಮಾಡಿದ್ರಲ್ಲ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದ ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದು ಡೆವಲಪ್ಮೆಂಟ್ ಕಮಿಷನ್ರ ಅಧ್ಯಕ್ಷದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದು ಅವರು ಒಂದು ವರದಿ ಕೊಡ್ತೀಕೊಳ್ಳಿ ಅಂತ ಹೇಳಿದ್ದು ಅವರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿ ತರಿಸ್ತಿದ್ರು ಅವ್ರ ಮೇಲೆ ಕ್ರಮ ತಗೋತೀವಿ ಈಗಾಗಲೇ ತಗೊಂಡಿದ್ದೀವಿ ಇದು ಮುಂದಿನ ಕೂಡ ತಗೋತೀವಿ ಅದು ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅಂತ ಸರ್ ಬೇರೆ ಬೇರೆ ಕೋಗು ಸವಾರ್ಥ ಗಲಾಟೆ ಆದ ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಡ್ತಾರೆ ಜೀವಗಳು ಹೋಗಿದೆ ಆದ್ರೆ ಬರೀ ಎರಡು ಲಕ್ಷ ಕೊಟ್ಟರೆ ಸರಿ ಇಲ್ಲ ಅಂತ ನೀನು ಹೇಳ್ತಾ ಇದ್ದೀನಿ ಅಲ್ಲ ಸರ್ ಜನಗಳು ಕೂಡ ಕೇಳ್ತಾ ಇದ್ದಾರೆ ಸರ್ ಯಾವ ಜನಗಳು ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಸರ್ ಕಡಿಮೆ ಆಯ್ತು ಅಂತ ಸರ್ பிரித்தியர் ஏகாக்கி பிரதிபட்டியு சாவி